Sir, ಈಗ ಮೊದಲನೇದೇನೆಂದರೆ ಮರಳಿ ತವ್ರ ಮನೆಗೆ ಬಂದಿದ್ದೀನಿ. ಹೆಂಗಪ್ಪ ತವ್ರ ಮನೆಗೆ ಬಂದಿದ್ದೀನಿ ಅಂದರೆ, ಮೊದಲಿಗೆ ನಮ್ಮದು ಕಾಂಗ್ರೆಸ್ ರಕ್ತ. ಹೆಂಗಪ್ಪ ಕಾಂಗ್ರೆಸ್ ರಕ್ತ ಅಂದರೆ, ನಮ್ಮ ಅಪ್ಪ ಫ್ರೀಡಮ್ ಫೈಟ್ರು. ಕಾಂಗ್ರೆಸ್ಸಲ್ಲಿ ಅನ್ನ ತಿಂತಾ ಇದ್ವಿ, ಕಾಂಗ್ರೆಸ್ಸಲ್ಲಿ ಇದ್ವಿ. ಬೆಂಗಳೂರಿಗೆ ಬಂದ ಮೇಲೆ ನಮಗೆ ಒಂದಿಟ್ಟು ಕೊರತೆ ಆಯಿತು ಕಾಂಗ್ರೆಸ್ ಕಡೆಯಿಂದ. ನಾನು ಜೆ ಡಿ ಎಸ್ ಸೇರ್ಪಡೆ ಆದೆ. ಜೆ ಡಿ ಎಸ್ ಪಡೆ ಸೇರ್ಪಡೆ ಆಗಿ ಸಂಘಟನೆ ಮಾಡಿ ಒಳ್ಳೆಯ ಒಂದು ಸ್ಥಾನಮಾನ ತಗೊಂಡು ಜೆ ಡಿ ಎಸ್ಸಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೆ. ಆಗಿ ವಾರ್ಡ್ ಅಧ್ಯಕ್ಷ ಆಗಿದ್ದೆ. ಆವಾಗ ಒಂದು ಎಮ್ ಎಲ್ ಎ ಎಲೆಕ್ಷನ್ ಬರುತ್ತೆ. ಎಮ್ ಎಲ್ ಎ ಎಲೆಕ್ಷನ್ನಲ್ಲಿ ನಾವು ತುಂಬ ಹೋರಾಟ ಮಾಡಿರ್ತೇವೆ, ಸಂಘಟನೆ ಮಾಡಿರ್ತೇವೆ. ಆ್ಯಕ್ಚುಲಿ ಲೀಡ್ರ್ ಆಗಬೇಕಂದ್ರೆ ಹಿಂದೆ ಜನ ಇರೋದಲ್ಲ, ಎಲ್ಲರನ್ನೂ ಒಗ್ಗಟ್ಟು ಮಾಡಿ ಕರ್ಕೊಂಡು ಹೋಗೋದೇ ಲೀಡರ್ಶಿಪ್ ಅನ್ನೋದು. ಅದಕ್ಕೆ ಆ ಕೆಲಸ ನಾನು ಯಾವತ್ತೂ ಮಾಡ್ಕೊಂತ ಬರ್ತಾ ಇದ್ದೀನಿ, ಮುಂದೂ ಮಾಡ್ತಾ ಇದ್ದೀನಿ. ಹಂಗೆ ಮಾಡಿದ್ಕಾಗಿ ಏನಾಯ್ತು ಅಂದರೆ, ಬಿ ಜೆ ಪಿಯವರಿಗೆ ನನ್ನ ಮೇಲೆ ಕಣ್ಬಿತ್ತು. ಕಣ್ಬಿದ್ದ ತಕ್ಷಣ ಏನಾದರೂ ಮಾಡಿ ಇವನ್ನ ಬೆಂಗಳೂರನ್ನೇ ಬಿಟ್ಟು ಓಡಿಸ್ಬೇಕಂತ ಒಂದು ಚಾಲೆಂಜ್ ಮಾಡಿ ನನ್ನ ಅಂಗಡಿ ಒಡೆದು ಅಂಗಡಿ ಖಾಲಿ ಮಾಡಿಸಿ ಕೇಸ್ಗಳು ಹಾಕ್ಸಿ ಎಲ್ಲ ಮಾಡಿದರು. ಯಾವುದಕ್ಕೂ ಜಗ್ಲಿಲ್ಲ, ಬಗ್ಗಲ್ಲ. ಯಾಕಂದ್ರೆ ನಾವು ಮೊದಲಿಗೆ ಹೋರಾಟಗಾರರು. ಯಾಕಂದ್ರೆ ನಮ್ಮ ತಂದೆಯವರು ಹೋರಾಟ ಮಾಡ್ಕೊಂತ ಬಂದ್ರು, ಫ್ರೀಡಮ್ ಫೈಟ್ರು. ಅಂಥವ್ರ ಮಗನಾಗಿ ನಾನು ಹೋರಾಟ ಮಾಡ್ಕೊಂತ ಬಂದಿದ್ದೆ. ಹಂಗಾಗಿ ಆ ಜೆ ಡಿ ಎಸ್ ಅಲ್ಲಿ ಸಿದ್ಧಾಂತ ಇತ್ತು ಮೊದಲು. ಯಾಕಂದರೆ ಜಾತ್ಯತೀತ ಅಂದವ್ರಿಗೆ ಎಲ್ಲ ಜಾತಿ ಅನ್ನೋ ಒಂದು ಒಂದು ಸಿದ್ಧಾಂತ ಇದ್ದಕ್ಕೆ ನಾನು ಅಲ್ಲಿ ಕೆಲಸ ಮಾಡ್ತಾ ಇದ್ದೆ. ಆ ಜಾತ್ಯತೀತನೇ ಇವತ್ತು ಬಿ ಜೆ ಪಿಗೆ ಹೋಗಿ ನಮಗೆ ಮನಸ್ಸಿಗೆ ತುಂಬ ನೋವಾಗಿದೆ. ಹಂಗಾಗಿ ನಮಗೆ ಅಲ್ಲಿ ಅವಕಾಶ ಇರಲಿದ್ದಕ್ಕೆ ನಾನೇ ಸ್ವತಃ ಕಾಂಗ್ರೆಸ್ಸಿಗೆ ಬರ್ಬೇಕಂತೇಳಿ ನಮ್ಮ ಮುಖಂಡರು ನಿಸರಣ್ಣ ಆಗಿರ್ಬೋದು, ಸದ್ದಮ್ಮ ಆಗಿರ್ಬೋದು, ಅಜ್ಮತ್ ಆಗಿರ್ಬೋದು, ಇವರಿಗೆಲ್ಲ ನಾನು ಕೇಳ್ಕೊಂಡಾಗ ಖಂಡಿತ ಕಲಂದರ್ ಮಾಮ ಆಗಿರ್ಬೋದು, ಕೇಳ್ಕೊಂಡಾಗ ಅವ್ರು ಏನು ಹೇಳಿದ್ರು ಅಂದ್ರೆ, ಇಲ್ಲ ನೀನು ಕೆಲಸ ಮಾಡ, ಬಂದು ಸೇರ್ಕೋಬೇಕು ನಮ್ಮ ಜೊತೆಗೆ ಇದ್ರೆ ಚೆನ್ನಾಗಂತ ಹೇಳಿ ಎಲ್ಲರೂ ನನಗೆ ಸಹಕಾರ ಕೊಟ್ಟರು. ಹಂಗಾಗಿ ನಾನು ಬಂದು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದೇನೆ. ಇನ್ನು ನಾನು ತವ್ರ ಮರಿಗೆ ಮರಳಿ ಬಂದಿದ್ದೇನೆ. ಖಂಡಿತ ಅಣ್ಣಾರು ಹೇಳಿದ್ರು, ಶ್ರೀನಿವಾಸ ಅಣ್ಣರು, ಇಲ್ಲಿ ಎರಡು ಕ್ಯಾಂಡಿಡೇಟು ನಮ್ಮ ವಾರ್ಡಲ್ಲಿ ಗೆಲ್ಬೇಕಂತ. ಸತತವಾಗಿ ನಾವು ಇವತ್ತಿನಿದ್ದ ಗೆಲ್ಲವರೆಗೂ ಕೆಲಸ ಮಾಡ್ತೇನೆ, ಎಲ್ಲರನ್ನೂ ಒಗ್ಗಟ್ಟು ಮಾಡ್ತೇನೆ. ಬಾಲಪ್ಪ ಅವರು, ಆಮೇಲೆ ತುಂಬ ಸುಮಾರು ಜನ ಇಲ್ಲೇ ಆಗಿದೆ. ನೆಕ್ಸ್ಟು ನಾನು ವಾರ್ಡ್ ಫಂಕ್ಷನಲ್ಲಿ ಮತ್ತೆ ನಾನು ಸೇರ್ಪಡೆ ಕಾರ್ಯಕ್ರಮ ಮಾಡ್ತೇನೆ. ಮುಂದೆ ಏನು ನಾನು ಅದ್ದೂರಾಗಿ ಅಲ್ಲಿ ವಾರ್ಡಲ್ಲಿ ಎಲ್ಲ ಹಿರಿಯರು ಏನಾದ್ರಲ್ಲ ಅವ್ರ ಮಾರ್ಗದರ್ಶಿ ಮೇಲೆ ನಾನು ಹೋಗ್ತಾನೆ, ನಡ್ಕೊಂಡು ಹೋಗ್ತೇನೆ ನಾನು.